ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಇಪ್ಪತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶುಕ ಸಾರಣರೆಂಬ ಮಂತ್ರಿಗಳಿಬ್ಬರನ್ನು ಗೂಢಚರ್ಯೆಯನ್ನು ಮಾಡಿಕೊಂಡು ಬರುವಂತೆ ರಾವಣನು ಕಳುಹಿಸಿದ್ದ. ಅವರಿಬ್ಬರೂ ಕಪಿಸೈನ್ಯವನ್ನು ಕಂಡು ಬೆದರಿದವರಾಗಿ ವಿಭೀಷಣನ ಕೈಯಲ್ಲಿ ಸಿಕ್ಕಿಬಿದ್ದು ಕೊನೆಗೆ ರಾಮನಿಂದ ಅಭಯವನ್ನು ಹೊಂದಿದವರಾಗಿ ಪ್ರಾಣ ಉಳಿಸಿಕೊಂಡು ರಾವಣನ ಲಂಕೆಗೆ ಹಿಂದಿರುಗಿದವರು. ಅವರು ಕಪಿಸೈನ್ಯದಲ್ಲಿದ್ದ ವೀರರನ್ನು, ಅವರನ್ನು ಹಿಂಬಾಲಿಸುತ್ತಿದ್ದ ಕಪಿಸೈನ್ಯದ ಸಂಖ್ಯೆಯನ್ನು ಹೇಳುತ್ತಾ ಹೆಚ್ಚು ಕಡಿಮೆ ರಾವಣನಲ್ಲಿ ಭಯ ಹುಟ್ಟಿಸುವಂತೆಯೇ ಅದನ್ನು ಇನ್ನಷ್ಟು ವರ್ಣರಂಜಿತವಾಗಿ ವಿವರಿಸುತ್ತಿರುವರು. ವಾಸ್ತವದಲ್ಲಿ ಅವರು ಹೇಳುತ್ತಿರುವುದರಲ್ಲಿ ಯಾವ ಉತ್ಪ್ರೇಕ್ಷೆಯೂ ಇಲ್ಲ. ಏಕೆಂದರೆ ಶ್ರೀರಾಮಚಂದ್ರನು ಲ ಅಸಾಧ್ಯವಾದ ಅಭೇದ್ಯವಾದ ಲಂಕೆಯನ್ನು ಭೇದಿಸುವ ಸಲುವಾಗಿಯೇ ಅತ್ಯಂತ ಬೃಹತ್ತಾದ ಕಪಿಸೈನ್ಯವನ್ನು ತೆಗೆದುಕೊಂಡೇ ಬಂದಿರುವನು. ಸುಗ್ರೀವನು ಆತನಿಗೆ ನೆರವಾಗಿ ನಿಂತು ದೊಡ್ಡದಾದ ಕಪಿಸೈನ್ಯವನ್ನು ಸಮುದ್ರಕ್ಕೆ ನೂರು ಯೋಜನ ಉದ್ದ ಹತ್ತು ಯೋಜನ ಅಗಲವಾದಂತಹ ಸೇತುವೆಯನ್ನು ಕಟ್ಟಿ ಆ ಸೇತುವೆಯ ಮೇಲೆ ಅವರ ಸೈನ್ಯವನ್ನು ನಡೆಸಿಕೊಂಡು ಬಂದಿರುವರು. ಆ ಕಾರಣದಿಂದಾಗಿ ಆ ಶುಕಸಾರಣರಿಬ್ಬರು ಆ ಕಪಿಸೈನ್ಯವನ್ನು ವರ್ಣಿಸುತ್ತಿರುವುದನ್ನು ಕಂಡೇ ಕೋಪಗೊಂಡು ರಾವಣನು ಅವರಿಬ್ಬರನ್ನು ಓಡಿಸಿಬಿಡುತ್ತಾನೆ. ಶುಕನು ನಿರೂಪಿಸಿದ ಆ ಕಪಿನಾಯಕರನ್ನು ರಾಮನ ಸಮೀಪದಲ್ಲಿ ತನ್ನ ಸ್ವಂತ ತಮ್ಮ ವಿಭೀಷಣನೇ ಇರುವುದನ್ನು, ರಾಮನ ಬಲಭುಜವಾಗಿ ಮಹಾಪರಾಕ್ರಮಿಯಾದ ಲಕ್ಷ್ಮಣನಿರುವುದನ್ನು, ಸಮಸ್ತ ವಾನರರಿಗೂ ರಾಜನಾದ ಭಯಂಕರ ಪರಾಕ್ರಮಿಯಾದ ಸುಗ್ರೀವನನ್ನು, ಗಜ ಗ ಗಜ ಗವಾಕ್ಷ ಗವಯ ಮೈಂದ ದ್ವಿವಿಧರನ್ನು, ಇಂದ್ರ ಪುತ್ರನ ಪುತ್ರನಾದ ಬಲಾಢ್ಯ ಅಂಗದನನ್ನು, ಅಂದರೆ ವಾಲಿಯ ಪುತ್ರನಾದ ಅಂಗದನನ್ನು, ಶೂರ ಹನುಮಂತನನ್ನು, ದುರ್ಜಯನಾದ ಜಾಂಬವಂತನನ್ನು, ಸುಷೇಣ ಕುಮುದ ನೀಲರನ್ನು, ವಾನರ ಶ್ರೇಷ್ಠನಾದ ನಳನನ್ನು ನೋಡಿ ರಾವಣನು ಸ್ವಲ್ಪ ಭಯಗೊಂಡವನಾಗಿ ಕೋಪಾವೇಶಿತನಾದನು. ವೀರರಾದ ಶುಕಸಾರಣರು ತಮ್ಮ ಹೇಳಿಕೆಯನ್ನು ಮುಗಿಸಿ ನಮ್ರರಾಗಿ ತಲೆಬಾಗಿ ನಿಂತಿರಲು ಅವರನ್ನು ಗದರಿಸುತ್ತಾ ಕೋಪದಿಂದ ಉಂಟಾದ ಗದ್ಗದ ಸ್ವರದಲ್ಲಿ ಸ್ವರದಿಂದ ಬಿರುಸಾಗಿ ಇಂತೆಂದನು. ಸೇವಕತನದಲ್ಲಿರುವ ಮಂತ್ರಿಗಳು ನಿಗ್ರಹಾನುಗ್ರಹ ವಿಚಾರಗಳಲ್ಲಿ ತಮ್ಮ ಸ್ವಾಮಿಯಾದ ರಾಜನಿಗೆ ಅಪ್ರಿಯವಾದುದನ್ನು ಹೇಳುವುದು ಸೂಕ್ತವಲ್ಲ. ಅಂದರೆ ಇಲ್ಲಿ ಕಪಿಗಳನ್ನು ವರ್ಣಿಸಿ ಹೇಳಿದುದು ರಾವಣನಿಗೆ ಭಯವನ್ನು ಉಂಟು ಮಾಡಿರುವುದರಿಂದ ಅದು ಆತನಿಗೆ ಅಪ್ರಿಯವಾದುದೇ ಆಗಿರುತ್ತದೆ. ನಮಗೆ ವಿರುದ್ಧವಾಗಿ ಯುದ್ಧಕ್ಕಾಗಿ ಬರುತ್ತಿರುವ ಶತ್ರುಗಳ ಬಗ್ಗೆ ಉಚಿತವಲ್ಲದ ಕಾಲದಲ್ಲಿ ನೀವೀರ್ವರು ಸ್ತೋತ್ರ ಮಾಡುತ್ತಿರುವುದು ಉಚಿತವೇ?
ರಾಜನೀತಿ ಶಾಸ್ತ್ರಗಳ ಸಾರವನ್ನು ಗ್ರಹಿಸಿ ಅದರಂತೆ ಬಾಳದಿರುವ ನೀವು ಆಚಾರ್ಯರನ್ನು, ಗುರುಗಳನ್ನು, ವೃದ್ಧರನ್ನು ಶಿಷ್ಯವೃತ್ತಿಯಿಂದ ಸೇವಿಸುವುದು ವ್ಯರ್ಥವಾಯಿತು. ಜ್ಞಾನವನ್ನು ಸ್ವೀಕರಿಸಿದರೂ ಅರ್ಥ ಮಾಡಿಕೊಳ್ಳದೆ ಅದರ ಹೊರೆಯನ್ನು ಹೊತ್ತಿರುವಿರಿ. ಇಂಥ ಮೂರ್ಖರಾದ ಮಂತ್ರಿಗಳನ್ನು ಕಟ್ಟಿಕೊಂಡು ನಾನು ರಾಜ್ಯವಾಳುತ್ತಿರುವುದು ನನ್ನ ದುರದೃಷ್ಟವೇ ಸರಿ. ಪ್ರಭುತ್ವವನ್ನು ಮಾಡುತ್ತಿರುವ ನನ್ನ ನಾಲಿಗೆಯು ಶುಭಾಶುಭಗಳನ್ನು ನೀಡಬಲ್ಲದೆಂದು ಅರಿತು ನನಗೆ ಕಠಿಣವಾದ ಮಾತುಗಳನ್ನಾಡುತ್ತಿರುವ ನಿಮಗೆ ಸಾವಿನ ಭಯವೇ ಇಲ್ಲವೇನು? ಕಾಡಿನಲ್ಲಿ ಮರಗಳು ಬೆಂಕಿಯನ್ನು ಮುಟ್ಟಿದ ಮೇಲೆ ಉಳಿದರೂ ಉಳಿಯಬಹುದು. ರಾಜನ ಕೋಪಕ್ಕೆ ವಶರಾದ ಅಪರಾಧಿಗಳು ಉಳಿಯಲಾರರು. ನೀವು ಹಿಂದೆ ಮಾಡಿದ ಉಪಕಾರಗಳಿಗಾಗಿ ನನ್ನ ಸಿಟ್ಟು ಮೃದುತ್ವವನ್ನು ಹೊಂದದೇ ಇದ್ದರೆ ಶತ್ರುಪಕ್ಷವನ್ನು ಹೊಗಳುತ್ತಿರುವ ಪಾಪಿಗಳಾದ ನಿಮ್ಮಿಬ್ಬರನ್ನು ಕೊಂದು ಬಿಡುತ್ತಿದ್ದೆ. ನನ್ನ ಬಳಿಯಿಂದ ಆಚೆಗೆ ತೊಲಗಿ ಹಾಳಾಗಿ ಹೋಗಿರಿ. ನಿಮ್ಮನ್ನು ಕೊಲ್ಲಲು ಇಚ್ಛಿಸುವುದಿಲ್ಲ. ನಿಮ್ಮ ಉಪಕಾರಗಳ ನೆನಪಿದೆ. ನನ್ನಲ್ಲಿ ಸ್ನೇಹವನ್ನು ಬಿಟ್ಟ ಆ ಕೃತಜ್ಞರಿಬ್ಬರು ನೀವು ಸತ್ತರೆಂದೇ ಗಣಿಸುವೆನು. ಹೀಗೆ ಹೇಳಲ್ಪಟ್ಟ ಆ ಶುಕ ಸಾರಣರಿಬ್ಬರು ನಾಚಿಕೆಯಿಂದ ಕೂಡಿ ರಾವಣನಿಗೆ ಜಯಕಾರವನ್ನು ಸ್ತುತಿಸಿ ಜಯಕಾರ ಮಾಡಿ ಸ್ತುತಿಸಿ ಹೊರಟು ಹೋದರು. ಬಳಿಕ ರಾವಣನು ಸಮೀಪದಲ್ಲಿದ್ದ ಮಹೋದರನಿಗೆ ನೀತಿ ಬಲ್ಲವರಾದ ದೂತರನ್ನು ಬೇಗನೆ ಕರೆತರುವಂತೆ ಹೇಳಿದನು. ಹಾಗೆ ಹೇಳಲ್ಪಟ್ಟ ಮಹೋದರನು ದೂತರಿಗಾಗಿ ಬೇಗನೆ ಆಜ್ಞಾಪಿಸಿದನು. ತ್ವರೆಗೊಳಿಸಲ್ಪಟ್ಟ ಚಾರರು ರಾಜಾಜ್ಞೆಯಂತೆ ಬಂದು ಜಯಕಾರವನ್ನು ಹರಸಿ ಕೈಜೋಡಿಸಿಕೊಂಡು ನಿಂತರು. ಆಗ ರಾಕ್ಷಸರ ಒಡೆಯನಾದ ರಾವಣನು ನಂಬಿಕಸ್ಥರು, ಶೂರರು, ವಿಶ್ವಾಸಿಗಳು, ಭಯರಹಿತರು ಆದ ಆ ಚಾರರನ್ನು ಕುರಿತು, ನೀವು ಇಲ್ಲಿಂದ ಹೋಗಿ ರಾಮನ ಉದ್ಯೋಗವನ್ನು ಪರೀಕ್ಷಿಸಿರಿ. ಆತನ ಅಂತರಂಗ ಮಂತ್ರಿಗಳು ಯಾರು, ಪ್ರೀತಿಯಿಂದ ಆತನೊಡನೆ ಯಾರು ಸೇರಿರುವರು, ಹೇಗೆ ಮಲಗುತ್ತಾನೆ, ಎಚ್ಚರ ಹೇಗೆ ಎಚ್ಚರಗೊಳ್ಳುತ್ತಾನೆ, ಮತ್ತೇನನ್ನು ಮಾಡುತ್ತಾನೆ, ಎಲ್ಲವನ್ನೂ ಸಂಪೂರ್ಣವಾಗಿ ನಿಪುಣತೆಯಿಂದ ತಿಳಿದು ಬರತಕ್ಕದ್ದು. ಚಾರರ ಮೂಲಕ ಶತ್ರುವನ್ನು ಅರಿತುಕೊಂಡ ಪಂಡಿತರಾದ ರಾಜರು ಸ್ವಲ್ಪವೇ ಪ್ರಯತ್ನದಿಂದ ಯುದ್ಧದಲ್ಲಿ ಅವನನ್ನು ನಿಗ್ರಹಿಸುವರು ಎಂದು ಹೇಳಿದನು. ಆ ಚಾರರು ಹಾಗೆಯೇ ಆಗಲಿ ಎನ್ನುತ್ತಾ ಸಂತೋಷಗೊಂಡವರಾಗಿ ಶಾರ್ದೂಲನನ್ನು ಮುಂದಿರಿಸಿಕೊಂಡು ರಾಕ್ಷಸ ರಾಜನಿಗೆ ಪ್ರದಕ್ಷಿಣ ಮಾಡಿದರು. ಮಹಾತ್ಮನಾದ ರಾಕ್ಷಸೋತ್ತಮನಿಗೆ ಪ್ರದಕ್ಷಿಣ ಮಾಡಿ ಆ ಚಾರರು ರಾಮ ಲಕ್ಷ್ಮಣರಿದ್ದಲ್ಲಿಗೆ ಹೊರಟರು. ವೇಷಧಾರಿಗಳಾಗಿ ಅವರು ಸುವೇಲಗಿರಿಯ ಸಮೀಪದಲ್ಲಿ ರಾಮಲಕ್ಷ್ಮಣರನ್ನು, ಸುಗ್ರೀವ ವಿಭೀಷಣರನ್ನು ನೋಡಿದರು. ಆ ಸೈನ್ಯವನ್ನು ನೋಡುತ್ತಾ ಭಯಭ್ರಾಂತರಾದರು. ಅಲ್ಲಿ ನಿಂತಿದ್ದ ಧರ್ಮಾತ್ಮನಾದ ರಾಕ್ಷಸೇಶ್ವರನಾದ ವಿಭೀಷಣನು ಆ ರಾಕ್ಷಸರನ್ನು ಅಕಸ್ಮಾತ್ತಾಗಿ ಕಂಡು ಅವರನ್ನು ತಡೆದನು. ಈತ ಪಾಪಿಯೆಂಬುದಾಗಿ ರಾಕ್ಷಸನಾದ ಶಾರ್ದೂಲನನ್ನು ಮಾತ್ರ ಹಿಡಿದನು.
ಕಪಿಗಳ ಹೊಡೆತಕ್ಕೆ ಸಿಕ್ಕಿದ ಆತನನ್ನು ಸಹ ರಾಮನು ಬಿಡಿಸಿದನು. ರಾಮನ ಕರುಣೆಯಿಂದ ಇತರ ರಾಕ್ಷಸರು ಬಿಡುಗಡೆ ಹೊಂದಿದರು. ಶೂರರು ವೇಗವಂತರು ಆದ ವಾನರರಿಂದ ಹೊಡೆದೋಡಿಸಲ್ಪಟ್ಟವರಾಗಿ ಅವರು ಮೇಲುಸಿರು ಬಿಡುತ್ತಾ ಮೈ ಸ್ವಾಧೀನ ತಪ್ಪಿದವರಾಗಿ ಮತ್ತೆ ಲಂಕೆಗೆ ಬಂದು ಸೇರಿದರು. ಅನಂತರ ನಿತ್ಯವೂ ಹೊರಗಡೆ ಚಾರಕೃತ್ಯವನ್ನು ಮಾಡುವವರಾದ ಮಹಾಬಲರಾದ ಆ ರಾಕ್ಷಸರು ರಾವಣನ ಸಮೀಪದಲ್ಲಿ ಬಂದು ನಿಂತು ಭಯಂಕರ ಬಲವುಳ್ಳ ರಾಮನು ಸುವೇಲಗಿರಿಯ ಬಳಿ ಬಂದಿಳಿದಿರುವ ಬಂದು ಇಳಿದಿರುವುದನ್ನು ಅರಿಕೆ ಮಾಡಿದರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಇಪ್ಪತ್ತೊಂಬತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.